ಆಕ್ಸಿಯಂ 4 ಅದ್ಭುತ ಪ್ರಯಾಣ, ಡ್ರ್ಯಾಗನ್ ಕ್ಯಾಪ್ಸೂಲ್ನಿಂದ ಶುಭಾಂಶುವಿನ ಸಂದೇಶ. ಆಪರೇಷನ್ ಸಿಂಧೂರ್ ಸಹಿತ ಭಾರತದ ಮಾಹಿತಿ ಪಾಕಿಸ್ತಾನಕ್ಕೆ ರವಾನೆ, ಭಾರತೀಯ ನೌಕಾಪಡೆ ಸಿಬ್ಬಂದಿಯ ಬಂಧನ. ಉತ್ತರಾಖಂಡದ ರುದ್ರಪ್ರಯೋಗ್ನಲ್ಲಿ ನದಿಗೆ ಉರುಳಿ ಬಿದ್ದ ಬಸ್, ಇಬ್ಬರು ಸಾವು, 11 ಮಂದಿ ನಾಪತ್ತೆ. ತೆಲಂಗಾಣ ರಂಗಾರೆಡ್ಡಿ ಜಿಲ್ಲೆಯಲ್ಲಿ ರೈಲ್ವೆ ಹಳಿಗಳ ಮೇಲೆ ಕಾರು ಚಲಾಯಿಸಿದ ಮಹಿಳೆ, ರೈಲು ಸೇವೆ ಸ್ಥಗಿತ. ಹಿಮಾಚಲ ಪ್ರದೇಶದಲ್ಲಿ ಮೇಘಸ್ಫೋಟ, ಪ್ರವಾಹಕ್ಕೆ ಇಬ್ಬರು ಸಾವು, 23 ಜನರು ಕೊಚ್ಚಿ ಹೋಗಿರುವ ಶಂಕೆ. ದಶಕಗಳ ನಂತರ ಬಾಹ್ಯಾಕಾಶಕ್ಕೆ ಭಾರತೀಯ ವಂದೇ ಮಾತರಂ ಹಾಡು ಗುಣುಗುತ್ತಾ ಯಾನ ಆರಂಭಿಸಿದ ಶುಭಾಂಶು ಶುಕ್ಲಾ. ಕಾಂಗ್ರೆಸ್ ಹೈಕಮಾಂಡಿಗೆ ಕ್ಯಾರೆ ಅನ್ನದ ಶಶಿ ತರೂರು, ಆಕಾಶ ಬಹಳ ವಿಶಾಲವಾಗಿದೆ, ಹಾರಾಡಲು ಯಾರ ಅನುಮತಿಯೂ ಅಗತ್ಯವಿಲ್ಲ. ಲಕ್ನೋ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಪಾರ್ಟಿ, ಸ್ನೇಹಿತರ ಎದುರೇ ಮುಳುಗಿ ಪ್ರಾಣ ಬಿಟ್ಟ ಯುವಕ ಶಿಖರ್ ಸಿಂಗ್. ಮಂಗಳೂರು ಮಹಾನಗರ ಪಾಲಿಕೆ ಮೇಲೆ ಮತ್ತೆ ಲೋಕಾಯುಕ್ತ ದಾಳಿ. ಸಕಲೇಶಪುರದ ಮಾರನಹಳ್ಳಿಯಲ್ಲಿ ಗುಡ್ಡ ಕುಸಿತ, ಶಿರಾಡಿ ಘಾಟ್ ಸಂಚಾರ ಬಂದ್. ಮೈಸೂರಿನಲ್ಲಿ ಓಮಿನಿ ಕಾರು ಮತ್ತು ಕೆಎಸ್ಆರ್ಟಿಸಿ ಬಸ್ ಮಧ್ಯೆ ಭೀಕರ ಅಪಘಾತ, 60ಕ್ಕೂ ಹೆಚ್ಚು ಪ್ರಯಾಣಿಕರಿದ್ದ ಕೆಎಸ್ಆರ್ಟಿಸಿ ಪಲ್ಟಿ, ಹಲವಾರು ಮಂದಿಗೆ ಗಂಭೀರ ಗಾಯ. ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ನೆಲ್ಯಾಡಿ ಸಮೀಪದ ಮಣ್ಣಂಗುಂಡಿಯಲ್ಲಿ ಮತ್ತೆ ಗುಡ್ಡ ಕುಸಿತ, ಸಂಚಾರಕ್ಕೆ ಅಡ್ಡಿ. ಮಂಗಳೂರು ಕೊಡಿಯಾಲ್ಬೈಲ್ನಲ್ಲಿ ತಾನು ಕೆಲಸ ಮಾಡಿಕೊಂಡಿದ್ದ ಬ್ಯಾಂಕ್ನಲ್ಲೇ ನಿವೃತ್ತ ಉದ್ಯೋಗಿ ಆತ್ಮಹತ್ಯೆ.
ಬೆಂಗಳೂರು ದಕ್ಷಿಣ ಜಿಲ್ಲೆಯ ಮಾಗಡಿ ತಾಲೂಕಿನ ಮತ್ತಿಕೆರೆಯಲ್ಲಿ ಅಡುಗೆ ವಿಚಾರಕ್ಕೆ ಗಲಾಟೆ. ತುರಿಮಣಿಯಿಂದ ಹೊಡೆದು ಪತ್ನಿಯನ್ನು ಕೊಲೆ ಮಾಡಿದ ಪತಿ. ತಿರುಪತಿಗೆ ಎಸ್ಕೇಪ್ ಆಗ್ತಿದ್ದವ ಲಾಕ್. ತುರ್ತು ಪರಿಸ್ಥಿತಿಯ 50ನೇ ವರ್ಷಾಚರಣೆ. ಕಾಸರಗೋಡಿನಲ್ಲಿ ನೂರಾರು ಹೋರಾಟಗಾರರು ನೆರೆದ ಸ್ಮೃತಿ ಸಂಗಮ. ಕೇರಳ ನ್ಯಾಯಾಧೀಶರ ಸಹಿತ 14 ಜಿಲ್ಲೆಯ 950 ಮಂದಿಯ ಹತ್ಯೆಗೆ ಹಿಟ್ಲಿಸ್ಟ್ ತಯಾರಿಸಿದ್ದ ಪಿಎಫ್ಐ. ಹೈಕೋರ್ಟ್ಗೆ ಎನ್ಐಎ ಅಧಿಕಾರಿಗಳಿಂದ ಮಾಹಿತಿ ಸಲ್ಲಿಕೆ. ಕೇರಳ ಮಾಜಿ ಮುಖ್ಯಮಂತ್ರಿ ವಿಎಸ್ ಅಚ್ಯುತಾನಂದನ್ ಆರೋಗ್ಯ ಯಥಾಸ್ಥಿತಿ. ತೀವ್ರ ನಿಗಾ ಘಟಕದಲ್ಲಿ ಮುಂದುವರಿಯುತ್ತಿರುವ ಚಿಕಿತ್ಸೆ, ಮೆಡಿಕಲ್ ಬೋರ್ಡ್ ಹೇಳಿಕೆ. ನಿಲಂಬೂರು ಸೋಲಿಗೆ ಆಡಳಿತ ವಿರೋಧಿ ಅಲೆ ಕಾರಣವಲ್ಲ, ಹಾಗಿದ್ದರೆ ಎಡರಂಗಕ್ಕೆ ಮತ ಕುಸಿಯಬೇಕಿತ್ತಲ್ಲ, ಸಿಪಿಐಎಂ ಕಾರ್ಯದರ್ಶಿ ಎಂವಿ ಗೋವಿಂದನ್ ಹೇಳಿಕೆ. ವರ್ಕಾಡಿಯಲ್ಲಿ ವೃದ್ಧ ತಾಯಿಯನ್ನು ಪೆಟ್ರೋಲ್ ಸುರಿದು ಕಿಚ್ಚಿಟ್ಟು ಕೊಲೆಗೈದು ಪೊದೆಗೆ ಎಸೆದ ಪುತ್ರ, ನೆರೆಮನೆಯ ಮಹಿಳೆಗೂ ಗಂಭೀರ. ಮಂಜೇಶ್ವರ ಪಾವೂರಿನಲ್ಲಿ ಭಾರೀ ಗಾಡಿಗೆ ಭಾರೀ ಗಾತ್ರದ ಮಾವಿನ ಮರ ಧಾರಾಶಾಯಿ. ಕಾಸರಗೋಡು ರೈಲ್ವೆ ತತ್ಕಾಲ್ ಟಿಕೆಟ್ ನಿಯಮದಲ್ಲಿ ಬದಲಾವಣೆ. ಪ್ರತಿ ಟಿಕೆಟಿಗೂ ಮೊಬೈಲ್ ಒಟಿಪಿ ನಿರ್ಬಂಧ. ರಾಷ್ಟ್ರಧ್ವಜದ ಬಗ್ಗೆ ವಿವಾದಾತ್ಮಕ ಹೇಳಿಕೆ ಬಿಜೆಪಿ ನಾಯಕ ಶಿವರಾಜನ್ ಬುಲಾವ್. ಹೇಳಿಕೆಯ ಬಗ್ಗೆ ಸ್ಪಷ್ಟೀಕರಣ ನೀಡುವಂತೆ ರಾಜ್ಯ ಬಿಜೆಪಿ ಅಧ್ಯಕ್ಷ ರಾಜೀವ್ ಚಂದ್ರಶೇಖರ್ ಸೂಚನೆ. 5 ದಿನಗಳವರೆಗೆ ಕೇರಳದಲ್ಲಿ ಭಾರೀ ಮಳೆ ಸಾಧ್ಯತೆ. ರೆಡ್ ಆರೆಂಜ್ ಅಲರ್ಟ್ ಘೋಷಣೆ. ಹೊಸಂಗಡಿ ಕುಂಜತ್ತೂರು ಪೀಸ್ ಕ್ರಿಯೇಟಿವ್ ಶಾಲೆಯಲ್ಲಿ ಮಾದಕ ವಿರೋಧಿ ಕಾರ್ಯಕ್ರಮ. ನೆಗೆಟಿವ್ ರಿವ್ಯೂ ಇದ್ರೂ 100 ಕೋಟಿಯತ್ತ ದಾಪುಗಾಲಿಟ್ಟ ಅಮೀರ್ ಖಾನ್ ಸಿತಾರೆ ಜಮೀನ್ ಪರ್ ಚಿತ್ರ.
ಧನುಷ್ ಭಿಕ್ಷುಕನಾಗಿ ನಟಿಸಿ 6 ದಿನಕ್ಕೆ 100 ಕೋಟಿ ಬಾಚಿದ ಕುಬೇರ ಚಿತ್ರ. ಮಾದಕ ವಸ್ತುಗಳ ದುರುಪಯೋಗ ಮತ್ತು ಕಳ್ಳಸಾಗಣೆ ತಡೆಯಲು ಹೊಸ ಸಹಾಯವಾಣಿ ಆರಂಭಿಸಿದ ನಟ ಮಮ್ಮೂಟಿ, ಟಾಕ್ ಟು ಮಮ್ಮುಕ್ಕ.